ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ಶಾಲಿಗಂತೂ ಹೋಗಕ್ಕೆ ಈಗ ಎಲ್ಲಾರು ರೆಡಿ ಆಗ್ಯಾರ. ಈಗ ಇಬ್ಬರು ತೋರಿಸ್ತೀನಿ ಬರ್ರಿ. ಆಯ್ ಮಾಡಿ ಸುಪ್ರು, ಈ ಕಡೆ ಬಾ. ಎಲ್ಲಿಗೆ ಪಿನ್ನ ಹಾಕನಕತ್ತಾಳ್ರಿ ಸೌಮ್ಯ. ಇವತ್ತ ಉಣ್ಣಾಕ ನಾನು ಏನು ಮಾಡ್ತೀನಿ ಅಂತ ನೋಡೋಣ ಬರ್ರಿ. ನೋಡ್ರಿ, ರೆಡಿ ಆಗಾಕತ್ತಾರ ಅವ್ರು. ರೆಡಿ ಅಲ್ರಿ ಅವರು. ನುಚ್ಚು ನೋಡ್ರಿ. ಮತ್ತೆ ಈ ಕಡ್ಲಿದ್ದ ವೀಡಿಯೋ ಸ್ಟಾರ್ಟ್ ಮಾಡ್ಯಾರ ಅಂತ ಅನ್ಬೇಡ್ರಿ. ಇನ್ನು ನುಚ್ಚು ಮಾಡಾಕತ್ತೀನಿ ರೀ ಅವತ್ತು. ಅಂದ್ರೆ ಇದು ಸೊಂಗ್ಟಿ ರೀ. ಅಂದ್ರೆ ಅದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕಿ ರಾತ್ರಿ ನೆನೆ ಇಟ್ಟು ಮಾಡಿದ್ರೆ ಅದು ಇದು ನುಚ್ಚು ರೀ ಅದು. ಎಷ್ಟು ಮಸ್ತಾಗೈತೆ ನೋಡಿ, ಮಸ್ತ್ ಕುದ್ಬಿಟ್ಟೈತ್ರಿ. ಇದು ಹಂಗೆ ನುಚ್ಚು ಸ್ವಚ್ಛ ಮಾಡಿ ಬಿಸಿನೀರು ಕಾಯಿಸಿ ಅದ್ರೊಳಗೆ ಹಾಕಿದ್ರೆ ಸೊಂಗ್ಟಿ ರೀ ಇದು. ಫೇಮಸ್ ನೋಡ್ರಿ ಅದು ನಮ್ಮ ಕಡೆ ಅಂತ್ರ ನುಚ್ಚು ಮತ್ತು ಇದು ಸೊಂಗ್ಟಿ. ಭಾಳ ಹೊತ್ತಾತ್ರಿ, ಭಾಳ ಹೊತ್ತು ಕುದಿಬೇಕಲ್ರಿ ಇದು, ಇನ್ನೂ ಕುದಿಬೇಕ್ರಿ ಒಂದು ಸ್ವಲ್ಪ. ಇದ್ರಾಗ ಸಾಂಬಾರು, ಬ್ಯಾಳೆ ಸಾಂಬಾರು ಮಾಡ್ತೀನಿ ರೀ. ಉಪ್ಪಿನ ಹಾಕಿಲ್ಲ, ಸ್ವಲ್ಪ ಉಪ್ಪು ಕೊಡ್ಬರ್ರಿ. ನೋಡ್ರಿ, ಸಾಂಬಾರಿಗೆ ಒಗ್ಗರಣೆ ಕೊಟ್ಟೆ. ಉಪ್ಪು. ಹ್ಞೂ, ಬಾಯ್, ಹುಷಾರು ರೀ. ಹ್ಞೂ, ತೊಗೊಂಡು ಸೋಮ ಹುಷಾರು. ಹೊಂಟ್ರಿ ಅವ್ರ ಸಾಲಿಗೆ. ನೋಡ್ರಿ, ಮಸ್ತ್ ಸಾಂಬಾರು, ಸೊಂಟಿ ಸಾರು, ಹಾಲು ರೀ. ಹಾಲು ಕಾದವು. ಓಮ, ಹಾಂ, ಹುಷಾರ. ಹಾಂ, ಹುಷಾರು ಸುಪ್ರು. ಅಕ್ಕನ ಬಿಟ್ಟು ಎತ್ತಾಗ ಹೋಗ್ಬೇಡ. ಇದು ಅಕ್ಕೆನಕ ಚಲೋ ಆಗತ್ತೆ ರೀ ಇದು ಹಿಂಗೆ. ಇದೇನಪ್ಪ ಇವ್ರು ಹೆಂಗೆ ನುಚ್ಚಿಂದು ಉಣ್ತಾರ ಅಂತಾರ ಅನ್ಬೇಡ್ರಿ. ಜೋಳದ ನುಚ್ಚು ರೀ ಇದು, ಜೋಳ ರೀ. ರೊಟ್ಟಿ ಮಾಡ್ತೀವಲ್ಲ ರೀ, ಆ ಜೋಳದ ನುಚ್ಚು ರೀ. ಅದ್ರಾಗ ಸ್ವಲ್ಪ ಸಾಂಬಾರು ಮಾಡಿ. ಅವ್ರು ಸಾಂಬಾರು ಬೇಕಾದ್ರೆ ಸಾಂಬಾರು, ಅನ್ನ ಇದು ಹಾಲು ಬೇಕಾದ್ರೆ ಹಾಲು. ಕುದಿಲ್ರಿ ಇದು. ನೋಡ್ರಿ, ಬಟ್ಟೆ ಎಲ್ಲ ಒಗೆದಾಕೈತಿ.
ಸ್ವಲ್ಪ ಮಾಡದಾಗ ಆಗೈತ್ರಿ ಇವತ್ತು ಯಾಕೆ. ಫ್ರೆಂಡ್ಸ, ನಮ್ಮ ಯಜಮಾನ್ರು ಊಟಕ್ಕೆ ಬಂದಿನ ಸಿಗ್ತೀವಿ ರೀ ಹೊಳ್ಳಿ. ರೇ, ಉಣ್ಣಕ್ಕೆ ಬಂದೆ.
ಹಾಯ್ ಫ್ರೆಂಡ್ಸ, ಊಟ ಮಾಡಂಬರ್ರಿ. ಇವತ್ತು ಊಟಕ್ಕೆ ಏನು ಮಾಡ್ಯಾರ ನೋಡೋಣ ರೀ. ಸೌಂಟಿ. ಓ ಸೂಪರ್.
ಒಂದು ಕೈಲಿ ಹಿಡ್ಕ, ಒಂದು ಕೈ. ಸೊಂಟಿ ಸಾರು.
ಶುಂಠಿ ಸಾರು.
ಸಾರಕ್ಕಿಂತ ನಾಲ್ಕಿಂತ ರೀ.
ಇಲ್ಲ, ಸಾರಕ್ಕೆ ಫಸ್ಟ್.
ನಮ್ಮೂರಾಗ ಫೇಮಸ್ ಇದು ಅದಿಲ್ಲ ರೀ.
ಶುಂಠಿ ಸಾರು ಉಣ್ಬೇಕು.
ಚಲೋನ.
ಹ್ಞೂ.
ಆರೋಗ್ಯಕ್ಕೆ ಒಳ್ಳೇದನ ರೀ.
ಗಟ್ಟಿ ಊಟ ಇದೆ.
ಅಲ್ಲ, ಮತ್ತೆ ಬರೀ ಇದನ್ನ ತೋರಿಸ್ತೀರಿ, ರೊಟ್ಟಿ ಪಲ್ಯವು ಅಂತಾರೆ ಅಂತಾರೆ. ಹಾಂ ರೀ.
ಹ್ಞೂ.
ಅಂತಾರೆ ನಂದಿ.
ಮತ್ತು ನಾವೇನು ಮಾಡಿರ್ತೀವಿ ಒಂದು ತೋರ್ಸೋದು. ಸ್ವಲ್ಪ ಉಪ್ಪಿನಕಾಯಿ ಹಾಕಂಬ್ರಿ.
ಅಲ್ಲ, ಇದು ಗಟ್ಟೆ ಹೌದಾ ಅಲ್ಲ, ಅದನ್ನೇ ಹೇಳು.
ಊಟ ಬೆಸ್ಟ್ ಇದೆ ಶುಂಠಿ ಸಾರು.
ಹ್ಞೂ, ಸ್ವಲ್ಪ ತುಪ್ಪ ಹಾಕು ಮಸ್ತ್. ಅದ್ರ
ಸ್ವಲ್ಪ ತುಪ್ಪ ಹಾಕ್ಯಾನಮ್ರಿ.
ಭಾರಿ ಚಲೋ ಅಂದೇನೆ.
ಹ್ಞೂ.
ಹ್ಞೂ, ತಡಿ, ಊಟ ಮಾಡ್ಕಿನ ಮುಂದಾಗ ಒಂದೆರಡು ಪ್ರಶ್ನೆ ಅದಾವು, ಕೇಳ್ಯಾರ ಹೇಳು. ಪ್ರಶ್ನೆ ಏನಪ್ಪ ಅಂತಂದ್ರೆ, ನಿಮ್ಮೂರು ಯಾವುದು ಹೇಳ್ರಿ ಬರ್ತೀವಿ ಅಂದಾರ.
ಹ್ಞೂ.
ಅಲ್ಲಿ ವಿಡಿಯೋದಾಗ ಅಲ್ಲಿ ಕಮೆಂಟ್ ಮಾಡಿ ಉತ್ತರ ಕೊಡೋದಕ್ಕಿಂತ ಹಿಂಗೆ ಹೇಳೋದು ಒಳ್ಳೇದು, ಎಲ್ಲರಿಗೆ ಗೊತ್ತಾಗುತ್ತೆ.
ಹ್ಞೂ.
ಹ್ಞೂ, ಹೇಳು ನಮ್ಮ.
ನೋಡಿರಿ ಫ್ರೆಂಡ್ಸ, ನಿಮ್ಮೂರು ಯಾವುದಂತ ಕೇಳ್ಯಾರ ಒಬ್ರು. ಅದಕ್ಕೆ ಕಮೆಂಟ್ನಾಗ ಹೇಳೋದಕ್ಕಿಂತ ಬ್ಲಾಗ್ನಾಗ ಹೇಳ್ಬಿಡಮಂತ ನಾನು ಅಂದೆ ರೀ. ಅದಕ್ಕೆ ಹೇಳಕತ್ತೀನಿ ನೋಡಿರಿ, ನಮ್ಮದು ಊರು ಕುಷ್ಟಗಿರಿ, ಕೊಪ್ಪಳ ಜಿಲ್ಲಾ ಕುಷ್ಟಗಿರಿ.
ಹ್ಞೂ. ಹ್ಞೂ.
ನಾವಿರೋದು ಕುಷ್ಟಗಿಯಾಗ ರೀ.
ಹ್ಞೂ, ಅಂದ್ರೆ ಕೊಪ್ಪಳಕ್ಕೆ ಬಂದು ಕುಷ್ಟಿಗೆ ಬರ್ಬೇಕನ?
ಹ್ಞೂ. ಹ್ಞೂ. ಕೊಪ್ಪಳ ಐವತ್ತು ಕಿಲೋಮೀಟ್ರ್ ಆಯ್ತು ಕುಷ್ಟಗಿ.
ಕುಷ್ಟಗಿ.
ಹ್ಞೂ.
ಹ್ಞೂ, ಮತ್ತು ಬೇರೆ ಏನಾರ ಇನ್ನೊಂದು ಪ್ರಶ್ನೆ, ಬೇರೆ ಏನಾರ ಉದ್ಯೋಗ ಚಾಲೂ ಮಾಡಿರಿ
ಹ್ಞೂ.
ಅಂತ. ಇನ್ನೊಂದು ಏನಾರ ಕೆಲಸ ಮಾಡ್ತೀರಿ ಮಾಡಿರಿ ಅಂತಂದು ಅಂದಾರ ರೀ.
ಹ್ಞೂ.
ಏನಾರು ಮಾಡಿಕೊಡ್ಬೋದು, ಈಗ ಕೈಯಾಗ ರೊಕ್ಕ ಬೇಕಲ್ಲ. ನಾವು ಅತ್ತ ಇತ್ತ ಕಟ್ಟಾಗಿ ಮಾಡ್ಕೊಂಬಿಟ್ಟಿವಿ. ಗುಂಪಿ ಕಟ್ಟಲಿಕ್ಕೆ ನಡಿಗಲ್ಲ ವಾರ ವಾರ. ಗುಂಪಿ ಕಟ್ಟಕ್ಕೆ ಬೇಕು ಈಗ. ಈಗ ಏನಾರು ದಡಕ್ಕನ ಏನಾರು ಮಾಡ್ಬೇಕಂದ್ರೆ ಕೈಯಾಗ 4 ರೂಪಾಯಿ ಇಲ್ಲ.
ಮತ್ತು ನೀವು ಎಲ್ಲರ ಅಕ್ಕಾರ ಕೆಲ್ಸಕ್ಕೆ ಹೋಗ್ರಿ ಅಂತಂದು.
ಕೆಲ್ಸಕ್ಕೆ ಹೋಗಕ್ಕೆ ಈಗ ಮನ್ಯಾಗ ಅಡ್ಗೆಗೆ ಹುಡ್ರಿಗೆ ನೋಡ್ಕೊಂಡು ಹೋಗಕ್ಕೆ ಬೇಕಲ್ಲ. ಮತ್ತೆ ಮನ್ಯಾಗ ಇಬ್ಬರು ಹೆಣ್ಮಕ್ಳು ಅದಾರ, ಒಬ್ಬ ಮಗ ಅದು ಸಾಲಿಗೆ ಹೋಗಿರ್ತಾನೆ ಅವನು. ಈಗ ಮನೆ ಮುಂದೆ ಒಬ್ರು ಬೇಕೇ ಬೇಕು ಈಗ. ಹಂಗಾಗಿ ಬ್ಯಾಡ ಅಂತೇಳಿ ಬಿಡಿಸ್ಬಿಟ್ಟೇನಿ ರೀ. ಅವಾಗ ಹೊಕ್ಕಿದ್ರು ಫಸ್ಟಿಗೆ, ಬ್ಯಾಡ ಅಂತೇಳಿ ಇದು ಮಾಡೀವ್ರಿ. ಈಗ ಮನ್ಯಾಗ ಮತ್ತು ದೊಡ್ಡ ಹೆಣ್ಮಕ್ಳು ಅದಾರ ರೀ. ಹಂಗಾಗಿ ಮನ್ಯಾಗ ಇರಲಿ, ಬ್ಯಾಡ ಬಿಡು, ಏನಾರು ನೋಡಮ್ಮ ಮುಂದೆ, ನಮ್ದು ಸ್ವಲ್ಪ ಕಟಾವು ಏನಾರು ಮುಗಿದ್ವು ಅಂದ್ರೆ
ಈಗ ಎಂತಿಲ್ಲ ಅಂತ ನಾವು ಯಾವ್ದು ಸಣ್ಣದರ ಮಾಡಲಿ, ದೊಡ್ಡದರ ಮಾಡಲಿ, ಬಿಸ್ನೆಸ್ ಏನ ಒಟ್ಟು ನಾವು ಏನ ಮಾಡಲಿ, ಎಟ್ಟರ ಇಟ್ಟು ಒಂದು ಸ್ವಲ್ಪರ ಬೇಕು ಅದಕ್ಕೆ ಹಾಕಕ್ಕೆ. ಅದು ಆಮೇಲೆ ನಮಗೆ ಗ್ಯಾರಂಟಿ ಇರ್ತದೆ, ಒಳ್ಳೆ ನಮಗೆ ಕೊಡುತ್ತಂತ.
ಈ ಸ್ಟಾರ್ಟಿಂಗಾರ ಬೇಕಲ್ಲ.
ಸ್ಟಾರ್ಟಿಂಗರ ನಮ್ಗೆ ಅದಕ್ಕೆ ಹಾಕಕ್ಕಾರ ಬೇಕಲ್ರಿ. ಅಂದ್ರೆ ಅದನ್ನು ತೊಗೊಂಬರಕ ಮಾಡಕ್ಕೆ ಬೇಕಲ್ರಿ, ಅದಕ್ಕಾರ ಬೇಕ್ರಿ. ನಾವು ಸುಮ್ಮನೆ ಒಂದು 2 ವಾರ 3 ವಾರ ಸಂತೆ ಮಾಡ್ಕೊಂಡು ತಿನ್ನಕತ್ತೀವಿ ರೀ. ಹಂಗಾಗಿ ನನಗೂ ಏನು ಮಾಡ್ಬೇಕಂತ ಗೊತ್ತನಾಗಲ್ತು ರೀ ಫ್ರೆಂಡ್ಸ. ಪ್ರಶ್ನೆ ಕೇಳಿದ್ರಿ, ಅದೇನು ನಾವು ಬ್ಯಾಡ್ ಕಮೆಂಟಿಂಗ್ ಅಂತ ಏನೂ ತಿಳ್ಕೊಂಡಿಲ್ಲ ರೀ. ಮತ್ತು ನೀವು ಈ ವಿಡಿಯೋ ನೋಡಕತ್ತಿದ್ರೆ ಹಂಗೇನೋ ನೀವು ತಿಳ್ಕೊಬ್ಯಾಡ್ರಿ, ಹಂಗೇನೋ ತಪ್ಪು ತಿಳ್ಕೊಂಡಿಲ್ಲ. ಬಟ್
ಇಲ್ಲ, ಅವ್ರ ಪ್ರಶ್ನೆ ಕೇಳಿದಕ್ಕೆ ಉತ್ತರ
ಹ್ಞೂ, ಉತ್ತರ ಕೊಟ್ಟಿವಿ. ನೀವು ಒಳ್ಳೇದು ನಮ್ಮ ಒಳ್ಳೇದಕ್ಕೆ ಹೇಳಿರಿ. ಯಾಕಂತಂದ್ರೆ ಯೂಟ್ಯೂಬ್ ಬಂದು ಇದನ್ನು ನಂಬ್ಕೊಂಡ್ ಕುಂತ್ಕಂದ್ರೆ ನಮ್ಗೆ ಮುಂದೆ ನಡೆಯಂಗಿಲ್ಲ. ನಾನು ಅದ ಪ್ರಯತ್ನದಾಗ ಇದ್ದೀನಿ ರೀ. ಸ್ವಲ್ಪ ಒಂದು ಸ್ವಲ್ಪ ಎಷ್ಟರಿಷ್ಟು ಅದನ್ನ ತಂದು ಹಾಕ್ಯನಕ
ಇರ್ಬೇಕು ಕೈಯಾಗ.
ಈ ಜೋಳದ್ದು ರೊಟ್ಟಿ ಮಾಡಕತ್ತೀನಿ ರೀ ಫ್ರೆಂಡ್. ರೊಟ್ಟಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಅದನ್ನು ಜೋಳ ತರಕರ ಬೇಕಾ ನಮ್ಗೆ? ಅದ ರೀ. ಇನ್ನೊಂದು ಸ್ವಲ್ಪ ದಿನ ಹೋಗಲ್ರಿ, ನಮ್ಮ ಯಜಮಾನ್ರು ಸ್ವಲ್ಪ ದೇವ್ರ ಕೈ ಹಿಡ್ದನಪ್ಪ, ಬಾಬಾ ಕೈ ಹಿಡ್ದನಂತಂದ್ರೆ
ಮುಂದೆ ಏನಾರು ಮಾಡ್ಕೊಂಡು
ಮಾಡ್ಕ್ಯಂಡು. ಈಗ ಈಗ ಎರಡು ಹೆಣ್ಣು ಹುಡ್ರು ಅದಾವೆ ರೀ, ದೊಡ್ಡ ಅದು ಮನ್ಯಾಗ. ಹಂಗಾಗಿ ನನಗೆ ಎಲ್ಲಿ ಬಿಟ್ಟು ಹೋಗಕ್ಕೆ ಆಗಲ್ಲ ರೀ. ನಾವು ಬಂದು ಇಲ್ಲಿ ಪ್ಯಾಟ್ಯಾಗ ಅದೀವಿ. ಈ ಹಳ್ಳಿ ವಾತಾವರಣದಾಗ ಅಲ್ಲಿ ಆತಂತಂದ್ರೆ ನಡಿತೈತ್ರಿ. ಹಳ್ಳಿ ಹೆಂಗಂತ ನಿಮಗೆ ಗೊತ್ತಿದ್ದಿದ್ದೇ ಇರುತ್ತೆ.
ಹಳ್ಳ್ಯಾಗ ಹೆಂಗಿದ್ರಿ ಕೇಳಂಗಿಲ್ಲ ಯಾರು.
ಕೇಳಲ್ಲ. ಇದು ಪ್ಯಾಟೆ ಆಗತ್ತೆ ರೀ, ನಾವು ಬಂದು ಪ್ಯಾಟ್ಯಾಗ ಅದೀವಿ. ಸುಮ್ಮನೆ ಯಾಕೆ ಬೇಕು ರೀ? ನಾನು ಒಮ್ಮಕ್ಳಿಗೆ ಮುಂಜಾನೆ ಓದಕ್ಕೆ, ಒಮ್ಮಕ್ಳಿಗೆ ಸಾಯಂಕಾಲ. ಮುಂಜಾನೆ 9ಕ್ಕೆ ಹೋದಾಕಿ ಅವಾಗ ರಾತ್ರಿ 7 ಗಂಟೆಗೆ ಬರ್ತಿದ್ದೀನಿ ರೀ ಕೆಲ್ಸಕ್ಕೆ. ಖಾನಾವಳಿ ಕೆಲ್ಸಕ್ಕೆ ಹೋಗಿದ್ದೆ ರೊಟ್ಟಿ ಮಾಡಕ್ಕೆ.
ಬೇಡ ಬೇಡ ಅಂತೇಳಿ ಬಿಡಿಸ್ಬಿಟ್ರಿ ನಾನು.
ಈಗೇನು ರೀ, ಬೇಕಾದಂಗೆ ಕರೀತಾರೆ ರೀ ಅವರ, ಒಳ್ಳನ ಕರಿಯಕತ್ಯಾರ ರೀ, ಕರೀತಾರೆ ರೀ. ಆದ್ರೆ ನಮ್ಮ ಮನ್ಯಾಗ ಸ್ವಲ್ಪ ನನಗೆ ಈ ಥರ ಇರೋದಕ್ಕೆ ಬಿಟ್ಟೀನಿ ರೀ. ಮನ್ಯಾಗ ಇಷ್ಟು ಮನ್ಯಾಗನ ಮಾಡ್ಕ್ಯಂಡು ಹೋಗೀನಿ ರೀ. ಮನ್ಯಾಗನು ಒಂದು 2-3 ವರ್ಷ ಮಾಡ್ಕ್ಯಂಡು ಹೋಗೀನಿ ರೀ. ಸ್ವಲ್ಪ ಬರ್ಬರ್ತಾ ಬರ್ಬರ್ತಾ ಸ್ವಲ್ಪ ನಮ್ಮ ಭಾಳ ಬಂದ್ಬಿಟ್ಟವು ರೀ. ಹಂಗಾಗಿ ಈಗ ಎಂತಿಲ್ಲ ಅಂತಂದ್ರೆ ಒಂದು ಒಂದು ಜೋಳ ತಂದಕ್ಕೆನಕ ಮಾಡಕ್ಕೆ, ಹೌದಿಲ್ಲ?
ಏ ಬೇಕು ರೊಕ್ಕ.
ಎಷ್ಟರಿಷ್ಟು ಬೇಕಾ ಬೇಕು ರೀ ಫ್ರೆಂಡ್ಸ.
ಹ್ಞೂ.
ಅಂದ್ರೆ ಜೋಳದ ರೀ ಬದ್ಲಿದಂತಂದ್ರೆ ದೊಡ್ಡ ದೊಡ್ಡ ಬಿಜಿನೆಸ್ಸಿಗೆಲ್ಲ ನಾವು ಕೈ ಹಾಕಂಗಿಲ್ಲ ರೀ, ಅದು ನಮಗೆ ಗೊತ್ತೂ ಇಲ್ಲ ರೀ. ನನಗೇನು ಉದ್ಯೋಗ ಗೊತ್ತೈತೆ, ನನ್ನ ಕೈಯಾಗ ನಾನೇನು ಇಷ್ಟು ದಿನ ಮಾಡ್ಕೊಂಬಂದೀನಿ, ಅದನ್ನು ಮಾತ್ರ ನಾ ಮಾಡ್ಬೋದು ರೀ, ಮಾಡ್ತೀನಿ. ಸದ್ಯಕ್ಕೆ ಮಟ್ಟಿಗೆ ಸ್ವಲ್ಪ ಇರಲಿ ರೀ, ಹೌದಿಲ್ಲ?
ಸ್ವಲ್ಪ ದಿವ್ಸ ಇರ್ತದೆ.
ಹಾಂ, ಇರಲಿ. ದೇವ್ರು ಅಷ್ಟ್ರೊಳಗೆ ಅದು ಈ ಬಾಬಾ ಯಾವ ರೂಪದಾಗ ಬರ್ತಾನೆ ಬಂದು ತಗೋರವ್ವ, ನೀನು ಮಾಡು, ಇದನ್ನು ಮಾಡು, ಇದನ್ನು ಮಾಡ್ಕ್ಯಂಡು ನಿನ್ನ ಮಕ್ಕಳು ಮರಿ ಮಾಡ್ಕ್ಯಂಡು ಹೋಗ್ರಿ, ಈ ಬಿಸ್ನೆಸ್ ರೊಟ್ಟಿ ಬಿಸ್ನೆಸ್ ನೀ ಮಾಡ್ಕ್ಯಂಡು ಹೋಗಂತ ಬಾಬಾ ಬರಲಿ, ಕೊಡಲಿ, ಗ್ಯಾರಂಟಿ ಮಾಡ್ತೀನಿ.
ಬರಲಿ, ಈಗ ಅದನ್ನ ಕಾಯಕತ್ತೀವಿ ನಾವು.
ಹ್ಞೂ, ಗ್ಯಾರಂಟಿ ಮಾಡ್ತೀನಿ ರೀ ನಾನು. ನನಗೂ ಅದು ಐತಿ. ಭಾಳ ಖುಷಿ ಆತು ರೀ ನೀವು ಈ ಥರ ಪ್ರಶ್ನೆ ಕೇಳಿದ್ದು ನೋಡಿ ನಮ್ಗೆ.
Thanks ರೀ ನಿಮಗೆ.
ಹ್ಞೂ, ಭಾಳ ಅಂದ್ರೆ ಭಾಳ ಖುಷಿ.
ಊಟ ಮಾಡಂಬರ್ರಿ ಎಲ್ಲರೂ. ಸೊಂಕಿ ಸಾರು ಮಾಡ್ಯಾರ ನೋಡ್ರಿ ಇವತ್ತು.
ಸಂಗಟಿ ಸಾರು ರೀ. ನಮ್ಮ ಮಾತ್ನಾಗ ಏನಾರ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ.
ಸೊಂಕಿ ಸಾರು.
ಆದ್ರೆ ಭಾಳ ಚಲೋ ಚಲೋ ಕಮೆಂಟ್ ಮಾಡಾಕತ್ತೀರಿ, ಭಾಳ ಅಂದ್ರೆ ಭಾಳ ಖುಷಿ ಆತು ರೀ ನಮ್ಗೆ. ನೀವು ಹಿಂಗೆ ಕಮೆಂಟನ್ನು ಮಾಡಿರಿ, ಸಪೋರ್ಟನ್ನು ಮಾಡಿರಿ, ಲೈಕನ್ನು ಮಾಡಿರಿ. ಉಣ್ಣು, ಊಟ ಮಾಡಿರಿ, ಉಣ್ಣು.
ಊಟ ಮಾಡೋಣ.
ಹ್ಞೂ, ನೀವು.
ನೀ ತಗೋ, ಊಟ ಮಾಡು.
ಹ್ಞೂ, ಒಂದು ಉಳ್ಳಾಗಡ್ಡೆ ಹರ್ಜಿ ಹೆಜ್ಜಿಡಿಯ ನೀವು ಅದ್ರ ಚಲೋ ಆಗತ್ತೆ, ಹಂಗೆ ಉಣ್ಣಾಕತ್ತಿ ನೀವು.
ಸೊ ಸುಳಿ.
ಹ್ಞೂ, ಉಳ್ಳಾಗಡ್ಡಿ ತಿನ್ಬೇಕಾದ್ರೆ ಮಸ್ತ್ ಆಗುತ್ತಲ್ಲ.
ಹ್ಞೂ.
ಊಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ. ಇಲ್ಲಿ ಹಾಲು ಅದಾವ್ರಿ.
ಹ್ಞೂ, ಸೊ ಊಟ ಮಾಡು.
ಹ್ಞೂ.